ಹೈ, ಹಸುಗಳು, ಇಷ್ಟೊಂದು ಹಸುಗಳಿದೆ ಇವ್ರ ಮನೇಲಿ. ನನಗಂತೂ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ. ಇನ್ಮೇಲೆ ಈ ಹಸುಗಳನ್ನೆಲ್ಲ ನಾನೇ ನೋಡ್ಕೊಳ್ತೀನಿ. ಗೋಮಾತೆ, ನನಗೆ ಆಶೀರ್ವಾದ ಮಾಡಿ. ಈ ಮನೆಗೆ ಅಂದ್ರೆ ನಿಮ್ಮ ಮನೆಗೆ ನಾನು ಸೊಸೆಯಾಗಿ ಬಂದಿದ್ದೀನಿ. ಇನ್ಮೇಲೆ ನಿಮ್ ಜವಾಬ್ದಾರಿಗಳನ್ನೆಲ್ಲ ನಾನೇ ನೋಡ್ಕೊಳ್ಳೋದು. ನಿಮ್ ಕೆಲಸ ಮಾಡೋದಕ್ಕೆ ನನ್ಗೊಂದ್ ಸ್ವಲ್ಪನೂ ಬೇಜಾರಿಲ್ಲ ಗೊತ್ತಾ? ಇರಿ, ತುಂಬಾ ಗಲೀಜಾಗ್ಬಿಟ್ಟಿದೆ, ನಿಮ್ಗೆ ಕಷ್ಟ ಆಗ್ತಿರ್ಬೋದು, ನನ್ಗೆ ಅರ್ಥ ಆಗ್ತಿದೆ. ಬೇಗ ಬೇಗ ಕ್ಲೀನ್ ಮಾಡ್ಬಿಡ್ತೀನಿ. ಆಮೇಲೆ ನಿಮ್ಗೆ ಹಸುವಾಗ್ತಿರುತ್ತೆ, ಹುಲ್ ತಗೊಬಂದ್ಬಿಡ್ತೀನಿ. ಬೇಗ ಬೇಗ ಕ್ಲೀನ್ ಮಾಡ್ಬಿಟ್ಟು ಅಡ್ಗೆ ಮಾಡಿ ಮುಗಿಸ್ಬಿಡೋಣ. ಎಲ್ಲ ಕೆಲಸನೂ ನಾನಾಗೆ ಮಾಡಿದ್ರೆ ಅತ್ತೆಯವ್ರ ಮನ್ಸು ಬದ್ಲಾದ್ರೂ ಬದ್ಲಾಗ್ಬೋದು. ತಗೋ ಗೋಮಾತೆ, ಹೊಟ್ಟೆ ತುಂಬಾ ತಿನ್ನು. ಆಮೇಲೆ ಇನ್ನೊಂದ್ಸತಿ ಬಂದು ಹುಲ್ಲು ಹಾಕ್ತೀನಿ ನಿನ್ಗೆ. ಯಾಕೆಂತಂದ್ರೆ ನೀನ್ ಹೊಟ್ಟೆ ತುಂಬಾ ತಿಂದ್ರೆ ನಮಗ್ ಹೊಟ್ಟೆ ತುಂಬಾ ಹಾಲು ಕೊಡ್ತೀಯಲ್ವಾ? ತಗೋ ತಗೋ, ತಿನ್ನು ತಗೋ. ಕೊಟ್ಟಿಗೆ ಮನೆ ಅಂತೂ ಕ್ಲೀನ್ ಮಾಡಾಯ್ತು. ಇವಾಗ ಹೋಗಿ ಮನೆ ಕೆಲಸ ನೋಡೋಣ. ಇವ್ರು ಹೇಗೋ ತೋಟದ ಹತ್ರ ಹೋಗಿದ್ದಾರೆ, ಇವ್ರು ಬರೋದ್ರೊಳಗಡೆ ಏನಾದ್ರೂ ಅಡಿಗೆ ಮಾಡ್ಬೇಕು. ಥೂ, ಹಾಳಾದೋಳು. ಏಳು ಅರ್ಧ ಗಂಟೆ ಆಯ್ತು, ಅದ್ ಎಲ್ಲಿ ಹಾಳಾಗೋದ್ಲಪ್ಪ. ಒಂಚೂರು ಚೆನ್ನಾಗಿ ಸೇವೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ರೆ ಬರೋದೇ ಇಲ್ಲ ಮುಂಡೆದು. ಅಯ್ಯೋ, ನಿದ್ದೆ ಬೇರೆ ಗೊತ್ತಾಯ್ತು ನನಗೆ. ನಾನೇನಾದ್ರು ಮನಿಕಬಿಟ್ರೆ ಬಿಡು ಮನಿಕೊಳ್ಳೋರಲ್ಲ ಅಂತ ಅಂದ್ಬಿಟ್ಟು ಏನೋ ಹಚ್ಚಿದಂಗೆ ಹಂಗೆ ಹೊರಟೋಗ್ತಾಳೆ. ಇಲ್ಲ ಇಲ್ಲ, ನಾನು ಮನಿಕಬಾರ್ದು.
ಅತ್ತೆ.
ಆ, ಬಾರವಾ. ಅಲ್ಲ, ಏ ಸತಿಂದ ಕಾಯ್ತಿದ್ದೀನಿ ನಾನು, ಬತ್ಯಾ ಬತ್ಯಾ ಅಂತ. ಅಲ್ಲ, ಈ ಸತ್ ಗಂಟೆ ಏನ್ ಮಾಡ್ತಿದ್ದೆ?
ಅದೇನಿಲ್ಲ ಅತ್ತೆ, ಕೊಟ್ಟಿಗೆ ಮನೆ ಕ್ಲೀನ್ ಮಾಡು ಅಂತ ಹೇಳಿದ್ರಲ್ಲ ಅವಾಗ್ಲೇ, ಅದಕ್ಕೆ ಕೊಟ್ಟಿಗೆ ಮನೆ ಕ್ಲೀನ್ ಮಾಡ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ಆ, ಎಲ್ಲ ಗಲೀಜಾಗಿತ್ತು ಬಟ್ಟೆ ಎಲ್ಲ, ಅಲ್ಲೆಲ್ಲ ತುಂಬಾ ಗಲೀಜಾಗಿತ್ತು, ಸಗಣಿ ಎಲ್ಲ ತುಂಬಾ ಇತ್ತು ಅತ್ತೆ. ಹಂಗಾಗಿ ಎಲ್ಲ ಗುಡಿಸಿ ಹಸುಗೆ ಹುಲ್ಲು ಹಾಕಿ ಮತ್ತೆ ಸ್ನಾನ ಮಾಡ್ಕೊಂಡು ಬಂದೆ.
ವಾ, ಹೌದಾ? ಕೊಟ್ಟಿಗೆ ಮನೆ ಕ್ಲೀನ್ ಮಾಡಕ್ ಹೋಗಿದ್ದಾ? ಅಡಿಗೆನೂ ಹಂಗೆ ಮಾಡ್ದೆ ತಾನೆ?
ಆ, ಇಲ್ಲ ಅತ್ತೆ, ಸ್ನಾನ ಮಾಡ್ಬಿಟ್ಟು ಬಾಳಣ ಅಂತ ಸುಮ್ಮನಾದೆ. ನೀವು ಬೇರೆ ಔಷಧಿ ಹಚ್ಚು ಕಾಲ್ಗೆ ಅಂತ ಹೇಳಿದ್ರಲ್ಲ, ನೆನ್ಪಾಯ್ತು, ಅದಕ್ಕೆ ಹಚ್ಬಿಟ್ಟು ಹೋಗಿ ಅಡುಗೆ ಮಾಡೋಣ ಅಂತ ಬಂದೆ ಅತ್ತೆ.
ಅಬ್ಬಬ್ಬಬ್ಬ, ಏನ್ ಮಳ್ಳಿ ಮಳ್ಳಿ ತರ ಮಾತಾಡ್ತಾಳಲ್ಲ ಇವಳು. ಇವಳ ಮಾತಿಗೆ ಮುಂದೆ ಉತ್ತರನೇ ಕೊಡಕ್ಕಾಗಲ್ಲ ನಾನು. ಹ್ಮ್, ಮಾತಾಡ್ಲಿ ಮಾತಾಡ್ಲಿ, ನಾನು ಇಷ್ಟಕ್ಕೆಲ್ಲ ಕರ್ಗೊಳಲ್ಲ. ಹ್ಮ್, ಆಯ್ತು ಬಾರವ, ಅಲ್ಲಿ ಇಕ್ಕಿದೀನಿ ನೋಡು, ವಿಕ್ಸ್ ಇಟ್ಟಿದ್ದೀನಿ, ತಗೊಂಬರವ. ಒಂಚೂರು ಕಾಲ್ ಪಾದ ಒಂದ್ ಸಿಕ್ಕಾಪಟ್ಟೆ ನೋವ್ತೈತೆ.
ಆ, ಅಲ್ಲ ಅತ್ತೆ.
ಹ್ಞೂ ಹ್ಞೂ, ಅಲ್ಲೇ ಒಂಚೂರು ಮುಂದಕ್ಕೆ ಹೋಗು, ಕಬಾರ್ಡಾಗೈತೆ. ಹ್ಞೂ, ಅಲ್ಲೇ ನೋಡು, ಅಲ್ಲೇ ಅಲ್ಲಿ ಕಾಣಿಸ್ತೈತೆ ನೋಡು. ಆ, ಅದೇ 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 ನೀಲಿ ಕಲರ್, ನೀಲಿ ಬಣ್ಣದು, ನೀಲಿ ಬಣ್ಣದು. ಹ್ಞೂ, ಅದೇ ಕಣವ. ಬಾ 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 ಬಾ, ಕುಕ್ಕೊಂಡು ಒಂಚೂರು ಮಸಾಜ್ ಮಾಡು ಬಾ.
ಈ ಕಾಲ ಅತ್ತೆ?
ಹ್ಞೂ ಹ್ಞೂ, ಅದೇ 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 ಒಂದು ಸ್ವಲ್ಪ ಮೆತ್ತಗೆ ಅಮ್ಕವ. ಆ, ಹಂಗೆ ಹಂಗೆ, ಆ ಆ ಹಾ ಹಾ, ಸ್ವರ್ಗ ಸ್ವರ್ಗಕ್ಕೆ ಹೋದಂಗೆ ಆಗ್ತೈತೆ. ಆ ಹಂಗೆ ಹಂಗೆ, ಆ, ಆ, ಅಲ್ಬೇಡ ಅಲ್ಬೇಡ, ಇನ್ನೊಂಚೂರು ಮ್ಯಾಕೆ. ಆ ಆ
ಆ, ಅತ್ತೆ ಸಾಕ, ನಾನು ಹೋಗಿ ಅಡ್ಗೆನಾದ್ರೂ ಮಾಡ್ತೀನಿ.
ಆ, ಅಯ್ಯೋ, ಕಾಲಿಂದ ನೋವು ಹೋಗೇ ಇಲ್ಲ ಕಣವ. ನೀನ್ ಬೇರೆ ಅಡುಗೆ ಮಾಡ್ಬೇಕು ಅಂತ ಅಂತೀಯ. ಸರಿ, ಏನು ಅಡುಗೆ ಮಾಡ್ತೀವಾಗ?
ಆ, ಏನ್ ಮಾಡ್ಲಿ ಅತ್ತೆ?
ಫ್ರಿಜ್ಜಾಗೆ ಟೊಮೊಟೊ, ಬದನೆಕಾಯಿ, ಆಲೂಗಡ್ಡೆ, ಒಂಚೂರು ಸೊಪ್ಪೈತೆ. ಬೇಳೆ ಸಾರಿಗೆ ಸೊಪ್ಪು ಹಾಕ್ಬಿಟ್ಟು ಒಂಚೂರು ಸಾರು ಮಾಡ್ಬಿಡು, ಹುಳಿ ಮಾಡಿ. ಆಮೇಕಿಂದ ಮುದ್ದೆ ಮಾಡು, ಅನ್ನ ಮಾಡ್ಬಿಡು. ಆಮೇಕಿಂದ ಒಂಚೂರು ನೆಂಚ್ಕೊಳಕ್ಕೆ ಏನಾದ್ರೂ ಪಲ್ಯ ಮಾಡವ. ಆಮೇಕಿಂದ ನೀನ್ ನಮ್ಮ ಮನೆಗೆ ಬಂದು ಮೊದಲನೇ ದಿನ ಇದು, ಏನಾದ್ರೂ ಸಿಹಿ ಮಾಡ್ಬೇಕಲ್ಲ. ಆ, ಏನ್ ಮಾಡಂದ್ರೆ, ಆ ಸಾವಿಗೆ ಪಾಯಸ ಮಾಡ್ಬಿಡು. ನಮ್ಮ ಬಾಗಿಂಗೆ ಸಾವಿಗೆ ಪಾಯಸ ಅಂದ್ರೆ ಬಹಳ ಇಷ್ಟ. ನನ್ನ ಮಗಂಗೂ ಅಷ್ಟೇನೆ, ಯಾವಾಗ ಬಂದ್ರು ನಮ್ಮ ಬಾಗಿನ ಕೈಲೇ ಮಾಡಿಸ್ತಿದ್ದೆ. ನಮ್ಮ ಭಾಗ್ಯ ಸಖತ್ತಾಗಿ ಮಾಡ್ತಾಳೆ. ಈಗ ಪಾಪ ಹುಡುಗಿ ಮುನ್ಸ್ಕೊಂಡ್ ಕೂತೈತೆ. ಆ, ಇಲ್ಲಾಂದ್ರೆ ಹುಡುಗಿಗೆ ಹೇಳ್ತಾ ಇದ್ದೆ, ಆ, ನಮ್ಮ ಅಣ್ಣನ ಮಗಳಿಗೆ. ಏನ್ ಮಾಡೋಣ, ಬೇಜಾರಲ್ಲ ಅವಳು ಪಾಪ. ಇವಾಗ ನೀನೇ ಮಾಡು.
ಸರಿ ಅತ್ತೆ, ಆಯ್ತು ಮಾಡ್ತೀನಿ. ಸರಿ ಅತ್ತೆ, ನಾನು ಹೋಗಿ ಮಾಡ್ಲಾ?
ಹ್ಞೂ ಹ್ಞೂ ಹುಡುಗ ಮಾಡೋಗು, ನಾನು ಸ್ವಲ್ಪ ಮನೆ ಕಂಡಿರ್ತೀನಿ. ನನ್ನ ಮಗ ಬರೋ ಅಷ್ಟರಲ್ಲಿ ಏನಾರು ಅಡುಗೆ ಮಾಡ್ಬಿಡು.
ಹ್ಮ್ ಸರಿ ಅತ್ತೆ.
ಅಬ್ಬಬ್ಬಬ್ಬ, ಮಳ್ಳಿನೇ ಇವಳು. ಇವಳೆ ಹಿಂಗೆ, ಇವ್ರ ಅಣ್ಣ ಹೆಂಗೋ. ಅದಕ್ಕೇನೆ ಆ ಹುಡುಗಿ ನಂಗೆ ಪಟಾಯಿಸ್ಕೊಂಡಿದ್ದು. ಮಾಡ್ಲಿ ಮಾಡ್ಲಿ, ಇರ ಬರ ಕೆಲಸ ಎಲ್ಲ ಚೆನ್ನಾಗಿ ಓಡಿಸ್ಬಿಟ್ಟು ಆದಷ್ಟು ಬೇಗ ಓಡಿಸ್ತೀನಿ ಇಲ್ಲಿಂದ. ಛೇ, ನಮ್ಮ ಮಾವನ್ ರೂಮ್ ಇದು. ಈ ರೂಮಲ್ಲಿ ನಾನು ಇರ್ಬೇಕಿತ್ತು, ಆದ್ರೆ ಅವಳು, ಛೇ, ನೆನ್ಸ್ಕೊಂಡ್ರೆ ಅಸಹ್ಯ ಆಗುತ್ತೆ. ಈ ರೂಮಲ್ಲಿ ಅವಳು ನಮ್ಮ ಮಾವ ಇಬ್ರು ಒಟ್ಟಿಗೆ ಮಲಕೋತಾರ. ಛೇ, ನನ್ ಕೈಲಿ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ, ಹೊಟ್ಟೆಲ್ಲ ಕಿವುಚ್ದಂಗಾಗುತ್ತೆ. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ, ಇವರಿಬ್ರು ಬೇರೆ ಮಾಡಕ್ ಏನ್ ಮಾಡ್ಲಿ? ಛೇ, ಐಡಿಯಾನೇ ಉಳಿತಾ ಇಲ್ವಲ್ಲ ನನಗೆ. ಆ ನಮ್ಮತ್ತೆ ನಾನು ಬೇರೆ ಮಾಡ್ತೀನಿ, ಹೇಗಾದ್ರೂ ಮಾಡಿ ನಿನ್ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಅದ್ ಯಾವಾಗ ಮಾಡಿಸ್ತಾರೋ ಏನೋ ಇವರು. ನಮ್ಮ ಮಾವಂಗೂ ಅವಳಿಗೂ ಡೈವರ್ಸ್ ಕೊಡಿಸಿ ನನಗೆ ಮದುವೆ ಮಾಡೋ ಅಷ್ಟರಲ್ಲಿ ನಮ್ಮ ಮಾವಂಗೂ ಅವಳಿಗೂ ಮಕ್ಕಳೇ ಆಗೋಗ್ತಾರೇನೋ. ಅವ್ರ ಮಧ್ಯದಲ್ಲಿರೋ ಪ್ರೀತಿ ಹಂಗಿದೆ. ಛೇ, ಅದೇನೇ ಆಗ್ಲಿ ನನಗೆ ಗೊತ್ತಿಲ್ಲ ಅವೆಲ್ಲ. ನಾನಂತೂ ನಮ್ಮ ಮಾವನ ಪಕ್ಕದಲ್ಲಿ ಅವಳನ್ನ ಮಲ್ಕೊಳಕ್ ಬಿಡೋದೇ ಇಲ್ಲ. ಈ ರೂಮಲ್ಲಿ ನಾನೇ ಮಲ್ಕೋಬೇಕು. ಆಗಿದ್ದಾಗ್ಲಿ ಅದು ಯಾರು ಎದೊಳಿಸ್ತಾರೋ ನೋಡ್ತೀನಿ, ನಾನೇ ಮಲ್ಕೋತೀನಿ ಇಲ್ಲಿ. ನೀ ನನ್ನ ಮಾವನ, ಓ, ಇಲ್ಲ ಅವಳ ಗಂಡನ, ನೀ ನನ್ನ ಮಾವನ ಇಲ್ಲ ಅವಳ ಗಂಡನ, ನನ್ಗಂತೂ ತಿಳಿತಿಲ್ವಲ್ಲ, ನಾ ನಿನ್ನ ಬಿಡಕ್ಕೆ ಇಲ್ಲ.
ಕಾವ್ಯ ಇಲ್ಲಿ ಮಲಗಿದಾಳ? ಪಾಪ, ಎಲ್ಲ ನಂದೇ ತಪ್ಪು. ಹೆಂಡ್ತಿನ ಹೆಂಡತಿ ತರ ನೋಡ್ಕೋಬೇಕು, ಅದು ನನ್ನ ಧರ್ಮ. ಅವಳಾಗೆ ಬಂದು ನನ್ನ ಪಕ್ಕ ಮಲ್ಕೊಳ್ಳೋಕೆ ಪಾಪ ಸಂಕೋಚ ಇರುತ್ತೆ. ಗಂಡ ಆದವನು ನಾನ್ ಕರಿಬೇಕು. ಹ್ಮ್, ಅಂದ್ರೂ ಹೆಂಗ್ ಕರೀಲಿ? ನನಗೂ ಯಾಕೋ ನಾಚಿಕೆ ಆಗ್ತಾ ಇದೆಯಲ್ಲ. ಇಷ್ಟು ದಿನ ಹೆಂಗೋ ಕಾವೇರಿ ಮನೇಲಿದ್ಲು, ಆ, ಏನಾದ್ರೂ ಮಾತಾಡ್ಬೇಕಾದ್ರೆ ಅವಳಿಗೆ ಹೇಳ್ತಿದ್ದೆ. ಇವಾಗ ಇನ್ಮೇಲೆ ಕಾವ್ಯಂಗ್ ಹೇಳ್ಬೇಕು. ಇಲ್ಲ ಇಲ್ಲ, ಹಿಂಗೆ ಸಂಕೋಚ ಪಡ್ತಾ ಕುತ್ಕೊಂಡ್ರೆ ಸಂಸಾರ ಆಗೋದಿಲ್ಲ. ಕಾವೇರಿಗೆ ಬೇರೆ ಮಾತು ಕೊಟ್ಟಿದ್ದೀನಿ, ಇನ್ಮೇಲೆ ನಾವಿಬ್ರು ಗಂಡ ಹೆಂಡತಿ ತರ ಅನ್ಯೋನ್ಯವಾಗಿರ್ತೀವಿ ಅಂತ. ನನ್ನ ಕರ್ತವ್ಯನ ನಾನು ಪಾಲಿಸ್ಬೇಕು. ಕಾವ್ಯ, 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 ಇದೇನಪ್ಪ ಎಷ್ಟು ಕೂಗಿದ್ರು ಎದೊಳ್ತಾನೆ ಇಲ್ವಲ್ಲ? ಆ ಇವತ್ತೊಂದಿನ ಬಿಟ್ಬಿಡ್ಲ ಮಲ್ಕೊಳ್ಳಿ ಅಂತ. ಆ, ಬೇಡ ಬೇಡ, ಆಮೇಲೆ ನಾಳೆ ದಿನ ಕರೆದ್ರೆ ನಿನ್ನೆ ಯಾಕೆ ಕರೀಲಿಲ್ಲ ಅಂತ ಅನ್ಕೋತಾಳೆ. ಇಲ್ಲ, ಎದೊಳ್ಸೇ ಬಿಡ್ತೀನಿ. ಕಾವ್ಯ, ಕಾವ್ಯ.
ಆ, ನೀವಾ? ಏನಾದ್ರೂ ಬೇಕಿತ್ತಾ? ಏನ್ ಬೇಕು ಹೇಳಿ? ನೀರೇನಾದ್ರೂ ಬೇಕಿತ್ತ ಕುಡಿಯೋದಕ್ಕೆ?
ಆ, ಇಲ್ಲ ಕಾವ್ಯ, ಗಾಬರಿ ಆಗ್ಬೇಡ, ಸಮಾಧಾನ ಮಾಡ್ಕೋ, ಗಾಬರಿ ಆಗ್ಬೇಡ.
ಆ ಆ ಹೇಳಿ, ಏನ್ ಬೇಕಿತ್ತು?
ಆ, ಅದು ಕಾವ್ಯ, ಏನು ಬೇಡ. ಅಲ್ಲ, ನೀನ್ ಯಾಕೆ ಇಲ್ಲಿ ಮಲ್ಕೊಂಡಿದ್ಯಾ?
ನಾನು ಈ ಮನೆಗೆ ಬಂದಾಗ್ಲಿಂದ ನಾನು ಇಲ್ಲೇ ಮಲ್ಕೋತಿದ್ದೀನಲ್ಲ.
ಆ, ಅದು ಕಾವ್ಯ, ಆ, ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ, ನನ್ನ ಕ್ಷಮಿಸ್ಬಿಡು ಕಾವ್ಯ. ಆ, ನನ್ಗೆ ಹೆಂಗ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಆ, ಏನು ಹೇಳಿ ಹೇಳಿ, ಪರವಾಗಿಲ್ಲ.
ಅದು ಆ, ಇಷ್ಟು ದಿನ ಹೆಂಗೋ ಕಾವೇರಿ ಇದ್ಲು, ನೀನ್ ಕಾವೇರಿ ಜೊತೆ ಮಲ್ಕೋತಾ ಇದ್ದೆ. ಆ, ನಿನ್ಗೆ ಗೊತ್ತಲ್ಲ ಕಾವೇರಿ ಹೋಗುವಾಗ ಏನಂತ ಭಾಷೆ ಮಾಡಿಸ್ಕೊಂಡಿದ್ಲು ಅಂತ. ನಾವಿಬ್ರು ಇನ್ಮೇಲೆ ಚೆನ್ನಾಗಿರ್ಬೇಕು, ಅನ್ಯೋನ್ಯವಾಗಿರ್ಬೇಕು, ಗಂಡ ಹೆಂಡತಿ ಥರ ಇರ್ಬೇಕು ಅಂತ ಹೇಳಿದ್ಲು, ನೆನ್ಪಿದ್ಯಾ?
ಹ್ಮ್ ಹ್ಮ್ ನೆನಪಿದೆ.
ಆ, ಅದಕ್ಕೇನೆ ಆ, ನೀನ್ ಇನ್ಮೇಲೆ ಇಲ್ಲಿ ಮಲ್ಕೋಬೇಡ, ನಾನ್ ಮಲ್ಕೋತೀನಲ್ಲ, ಅಲ್ಲೇ ಮಲ್ಕೋ.
ಹಾ, ಅ- ಅಲ್ಲ.
ಹಾ, ಆ, ಅಲ್ಲೇನೆ. ಆ, ನೀ ನನ್ನ ಹೆಂಡತಿ, ನೀನು ನೀನ್ ಬೇರೆ ಕಡೆ ಮಲ್ಕೊಳ್ಳೋದು, ನಾನ್ ಬೇರೆ ಕಡೆ ಮಲ್ಕೊಳ್ಳೋದು ಸರಿ ಹೋಗಲ್ಲ ಅಲ್ವಾ? ಸಂಸಾರ ಆಗೋದಿಲ್ಲ. ಬಾ, ಇಬ್ರು ಅಲ್ಲೇ ಮಲ್ಕೊಳ್ಳೋಣ.
ರೀ, ನಾನೊಂದು ಮಾತು ಕೇಳಲ್ಲ ನಿಮ್ಮನ್ನ?
ಹೇಳ್ ಕಾವ್ಯ.
ಅಲ್ಲ, ಆ, ನೀವು ಕಾವೇರಿ ಹೇಳಿದ್ಲು ಅಂತ ನೀವು ನನ್ನ ಕರೀತಾ ಇದ್ದೀರೋ, ಇಲ್ಲ ನಾನು ನಿಮ್ಮ ಹೆಂಡತಿ ಅಂತ ಪ್ರೀತಿಯಿಂದ ಕರೀತಾ ಇದ್ದೀರೋ?
ಯಾಕೆ ಕಾವ್ಯ ಹೆಂಗ್ ಕೇಳ್ತಿದ್ಯಾ?
ಅದು ಹಂಗಲ್ಲ ರೀ, ಕಾವೇರಿ ಹೇಳಿದ್ಲು ಅಂತಲ್ಲ, ಬೇರೆ ಯಾರು ಹೇಳಿದ್ರು ಗಂಡ ಹೆಂಡತಿ ಸಂಬಂಧ ಅನ್ನೋದು ಯಾರೋ ಹೇಳಿದ್ರು ಅಂತ ಶುರುವಾಗುವಂಥದ್ದಲ್ಲ, ಅವ್ರವ್ರ ಮನ್ಸಿಗೆ ಬರಬೇಕು. ನನ್ನ ಮನ್ಸಲ್ಲಿ ಒಂದು ಪ್ರೀತಿ ಗುಡಿ ಮಾಡಿ ಅದ್ರೊಳಗಡೆ ನಿಮ್ಮನ್ನ ಕೂರಿಸಿ ಪೂಜಿಸ್ತಾ ಇದ್ದೀನಿ ರೀ. ನಿಮಗೂ ಕೂಡ ನನ್ನ ಬಗ್ಗೆ ಅದೇ ಪ್ರೀತಿ ಇದೆಯಾ?
ಕಾವ್ಯ, ಕಾವೇರಿ ಹೇಳಿದ್ಲು ಅಂತ ನಾನು ಸಂಸಾರ ಶುರು ಮಾಡ್ತಾ ಇಲ್ಲ. ನೀನಂದ್ರೆ ನನಗೆ ತುಂಬಾ ಇಷ್ಟನೇ. ಆದ್ರೆ ನನ್ನ ಫ್ರೆಂಡಿಗೆ ಹಿಂಗಾಯ್ತಲ್ಲ ಅಂತ ಅವನ್ ಬೇಜಾರಲ್ಲಿದ್ದಾನೆ ಅಂತ ನನಗೆ ಬೇಜಾರಾಗಿತ್ತಷ್ಟೇ. ನಾನು ನಿನ್ಗೆ ಯಾವ ಗಳಿಗೆಲ್ ತಾಳಿ ಕಟ್ಟನೋ ಅವಾಗ್ಲಿಂದಾನೆ ನೀನ್ ನನಗೆ ತುಂಬಾ ಇಷ್ಟ. ಆಮೇಲೆ ನೀನ್ ನನ್ನ ಮೇಲೆ ತೋರಿಸೋ ಪ್ರೀತಿ ಕಾಳಜಿ ಮತ್ತೆ ನನ್ನ ತಂಗಿ ಮೇಲೆ ತೋರಿಸೋ ಪ್ರೀತಿ ಕಾಳಜಿ ಯಾರು ತೋರಿಸ್ತಾರೆ ಹೇಳು? ನೀ ನನ್ನ ಹೆಂಡತಿ ಆಗಿರೋದು ನನ್ನ ಅದೃಷ್ಟ. ಇದೆಲ್ಲ ನಾನು ನಿನ್ಗೆ ಯಾವತ್ತೋ ಹೇಳ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಆ ಸಂದರ್ಭ ನನಗೆ ಬಂದಿರ್ಲಿಲ್ಲ. ಈಗ ಆ ಸಂದರ್ಭ ಬಂದಿದೆ. ನಿನ್ನ ಹತ್ರ ನಾನು ಮನ್ಸ್ ಬಿಚ್ಚಿ ಮಾತಾಡ್ಬೇಕು. ನಿನ್ ಗಂಡನ ಕರಿತಾ ಇದ್ದೀನಿ, ಬರ್ತೀಯ ಅಲ್ವಾ?
ಹಾ ರೀ, ಖಂಡಿತವಾಗ್ಲೂ ಬರ್ತೀನಿ. ಇದೇ ರೀ, ಇದೇ ನಾನು ಬಯಸ್ತಾ ಇದ್ದಿದ್ದು, ನಿಮ್ಮ ಬಾಯಿಂದ ಪ್ರೀತಿ ಮಾತುಗಳು. ಬನ್ನಿ ಹೋಗೋಣ. ನಿಮ್ಮ ಮನ್ಸಲ್ಲಿರೋದೆಲ್ಲ ನನ್ನ ಹತ್ರ ಹೇಳ್ಕೊಳ್ಳಿ. ನಾನ್ ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ಇಬ್ರು ಇನ್ಮೇಲೆ ಕೂಡಿ ಬಾಳೋಣ, ಸಂತೋಷವಾಗಿರೋಣ.